ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಕ್ಯಾಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೌರಿಪುರ ಗ್ರಾಮದ ಗೌರಿಪುರ ಹೊಸೂರಿನಲ್ಲಿ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿ ಮತದಾನ ಬಹಿಷ್ಕರಿಸುವ ಮೂಲಕ ಪ್ರತಿಭಟಿಸಿದರು. ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಮನೆಯಲ್ಲಿ ವಾಸವಾಗಿದ್ದು, ಹಕ್ಕುಪತ್ರ ನೀಡದೇ ಇರುವುದರಿಂದ ಸುಮಾರು 180ಕ್ಕೂ ಹೆಚ್ಚು ಮತದಾರರು ಮತದಾನ ಮಾಡದೆ ಬಹಿಷ್ಕರಿಸಿದ್ದಾರೆ. ಈ ಹಿಂದೆ ಇಲ್ಲಿಯ ನಿವಾಸಿಗಳು ಹಕ್ಕುಪತ್ರ ನೀಡದಿದ್ದರೆ ಮತದಾನ ಬಹಿಷ್ಕರಿಸುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಇನ್ನು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳು ಮತದಾರರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದರು. ಭರವಸೆಯಂತೆ ಹಕ್ಕುಪತ್ರ ನೀಡದೇ ಇರುವುದರಿಂದ ಇಂದು ಮತದಾನಕ್ಕೆ ಬಹಿಷ್ಕರಿಸುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೇಕು, ಬೇಕೇ ಬೇಕು. ಹಕ್ಕುಪತ್ರ ಕೊಡೋವರೆಗೂ, ಹಕ್ಕುಪತ್ರ ಕೊಡೋವರೆಗೂ, ಹಕ್ಕುಪತ್ರ ಕೊಡೋವರೆಗೂ, ಹಕ್ಕುಪತ್ರ ಕೊಡೋವರೆಗೂ ಬೇಕೇ ಬೇಕು, ಬೇಕೇ ಬೇಕು. ಗೌರಿಪುರದ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಗೌರಿಪುರದ ಬಗ್ಗೆ, ಗ್ರಾಮದ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. 20 ವರ್ಷ ಕಳೆದರೆ ಹಕ್ಕುಪತ್ರ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. 20 ವರ್ಷದ ವಾಸವಿರುವ ಮನೆಗಳಿಗೆ ಹಕ್ಕುಪತ್ರ ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ. ಗ್ರಾಮದ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವ ಶಾಸಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ಇದೇ ವೇಳೆ ಸ್ಥಳೀಯ ನಿವಾಸಿ ಮೈಲೇಶ್ ಮಾತನಾಡಿ, ಗ್ರಾಮದಲ್ಲಿ ಅನೇಕ ಕುಟುಂಬಗಳಿಗೆ ಹಕ್ಕುಪತ್ರ ನೀಡದೆ ಅಧಿಕಾರಿಗಳು ಕಳೆದ ಚುನಾವಣೆ ಸಂದರ್ಭದಲ್ಲಿ ಹಕ್ಕುಪತ್ರ ನೀಡುವುದಾಗಿ ಮನವೊಲಿಸಿ ಮತದಾನ ಮಾಡಿಸಿದ್ರು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆ ಆರಂಭಕ್ಕೂ ಮುನ್ನ ಮತದಾನ ಬಹಿಷ್ಕರಿಸುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ವಿ. ಅದರಂತೆಯೇ ಅಧಿಕಾರಿಗಳು ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದ್ರು. ಆದರೆ ಇದುವರೆಗೂ ಹಕ್ಕುಪತ್ರ ನೀಡಿಲ್ಲ. ಇನ್ನು ಮತದಾನ ಬಹಿಷ್ಕರಿಸಿದರೂ ಇದುವರೆಗೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಹೊಸೂರಿನಲ್ಲಿ ಸುಮಾರು 103ಕ್ಕೂ ಹೆಚ್ಚು ಮನೆಗಳಿದ್ದು, ವಾಸ ಮಾಡುವಂತಹ ಮನೆಗಳಿದ್ದು, ಆ ಮನೆಗಳಿಗೆ ಹಕ್ಕುಪತ್ರ ಬೇಕೆಂದು ಸುಮಾರು 20 ವರ್ಷಗಳಿಂದ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಅಧಿಕಾರಿಗಳಿಗೆ ಸಮೇತ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಆದರೆ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಗೌರಿಪುರ ಹೊಸೂರಿನಲ್ಲಿ ವಾಸ ಮಾಡ್ತಕ್ಕಂಥ ಮನೆಗಳಿಗೆ ಹಕ್ಕುಪತ್ರವನ್ನ ನೀಡೋದಕ್ಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಕಳೆದ ಹಿಂದಿನ ಸಲ ನಾವು ವಿಧಾನಸಭಾ ಚುನಾವಣೆ ಮತದಾನವನ್ನ ಬಹಿಷ್ಕಾರವನ್ನ ಮಾಡ್ಕೊಂಡಿದ್ವಿ. ಆದ್ರೆ ಅಧಿಕಾರಿಗಳು ಬಂದು ಕೆಲವೇ 3 ತಿಂಗಳೊಳಗಡೆ ನಿಮ್ಗೆ ಹಕ್ಕುಪತ್ರವನ್ನ ವಿತರಣೆ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ನೀಡಿದ್ರು. ಆ ಒಂದು ನಿಟ್ಟಿನಲ್ಲಿ ನಾವು ಗೌರಿಪುರ ಹೊಸೂರು ಗ್ರಾಮ ಮತದಾನವನ್ನ ಬಹಿಷ್ಕಾರವನ್ನ ಹಿಂಪಡೆದ್ವಿ. ಆದರೆ ವಿಧಾನಸಭಾ ಚುನಾವಣೆ ಮುಗಿದು ಒಂದು ವರ್ಷ ಆಗಿದ್ರು ಸಮೇತ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಗೌರಿಪುರ ಹೊಸೂರಿನ ಬಗ್ಗೆ ಯಾವುದೇ ರೀತಿ ಕಾಳಜಿಯನ್ನ ತೋರಿಸಿಲ್ಲ. ಆ ಒಂದು ನಿಟ್ಟಿನಲ್ಲಿ ಬೇಸತ್ತ ಗೌರಿಪುರ ಹೊಸೂರಿನ ಗ್ರಾಮಸ್ಥರು ಏನು ಈ ಒಂದು ಲೋಕಸಭಾ ಚುನಾವಣೆಯನ್ನ ಸಂಪೂರ್ಣವಾಗಿ ಬಹಿಷ್ಕರಿಸಿದ್ದೇವೆ. ಸೊ ಹಿಂದೆ ಕಳೆದ ದಿನಗಳಲ್ಲಿ ಇಒ, ತಹಶೀಲ್ದಾರ್ ಮತ್ತು ಸಿಇಒ ಅಧಿಕಾರಿಗಳು ಇಲ್ಲಿ ಬಂದು ಸ್ಥಳವನ್ನು ಪರಿಶೀಲನೆಯನ್ನ ಮಾಡಿದ್ರು. ಆದರೆ ಯಾವುದೇ ರೀತಿಯಲ್ಲಿ ನಮಗೆ ಇನ್ನೂ ಹಕ್ಕುಪತ್ರವನ್ನ ವಿತರಣೆ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಏನು ಇಂದು ಲೋಕಸಭಾ ಚುನಾವಣೆಯನ್ನ ನಾವು ಸಂಪೂರ್ಣವಾಗಿ ಮತದಾನವನ್ನ ಬಹಿಷ್ಕಾರವನ್ನ ಮಾಡುವಂತ ನಿರ್ಧಾರವನ್ನ ನಾವು ಕೈಗೊಂಡಿದ್ದೇವೆ.
ಎಷ್ಟು ಸಾರಿ ಓಡಾಡಿದ್ರು ನಮ್ಗೆ ಹಕ್ಕುಪತ್ರ ಆಗಿಲ್ಲ. ಈಗ 20 ವರ್ಷದಿಂದ ಓಡಾಡ್ತೀವಿ, ಆಗಿಲ್ಲ ನಮ್ಗೆ. ಬರ್ತಾರ, ಹೋಗ್ತಾರ, ಮೂಲೆ ಬಿಸಾಕ್ತಾರ. ನಮ್ಗೆ ಹಕ್ಕುಪತ್ರನ ಕೊಡಂಗಿಲ್ಲ. ನಾವ್ ಮಳೆ ಬಂದು ಎಲ್ಲ ಮಳೆ ಸೋರಂಗಿಲ್ಲ, ಹೆಂಗ್ ಜೀವನ ಮಾಡ್ಬೇಕು ನಾವು?
ಕೊಡೋವರೆಗೂ ಓಟ್ ಹಾಕಲ್ಲ.
ಅದಕ್ಕೆ ನಾವು ಓಟ್ ಹಾಕಲ್ಲ ನೋಡ್ರಿ.
ಏನಾರ ಒಂದ್ ಹೇಳೋ ತನಕ ಓಟ್ ಹಾಕಲ್ಲ.
ಕೊಡ್ರಿ ಹಕ್ಕುಪತ್ರ ಕೊಡಂಗಿಲ್ಲ, ಕೊಡ್ರಿ. ನಾವು ಓಟನ ಹಾಕಲ್ಲ ನೋಡ್ರಿ.
ನಾವು ಓಟ್ ಹಾಕಲ್ಲ. ಓಟ್ ಹಾಕಲ್ಲ.
ನಾವು ಅನಾಥ ಆಶ್ರಮ ಮನೆಗಿದ್ದಂಗ ಅದೀವಿ. ನಮ್ಗೆ ಸರ್ಕಾರದಿಂದ ಏನು ಆದೇಶ ನೀಡಿಲ್ಲ. ನಾವು ಅದಕ್ಕೆ ಈ ಮಳೆ ಬಂದ್ರೆ ಆ ಮನೆ ಎಲ್ಲ ಸೋರಿ ನಾವೆಲ್ಲ ಬಡವರು ಸತ್ರುನು ಯಾರು ನಮ್ಮನ್ನ ಸರ್ಕಾರದವರು ನಮ್ಗೇನು ಸಹಾಯ ಮಾಡಲ್ಲ. ನಾವ್ ಯಾರನ್ನ ಕೇಳ್ಬೇಕು? ಈ ಎಷ್ಟು ವರ್ಷ ಆಗ್ಲಿ ಇದ್ ಮಾಡಕ ಯಾರ ಕಟ್ಸಿದ್ರು ಹೋಗ್ಬಿಟ್ಟವ್ರು. ಆಶ್ರಯ ಮನ್ಯಾಗ ಅದೀವಿ ನಾವು. ಯಾರ್ಯಾರ ಏನಾರ ಆತಂದ್ರ ಯಾರ್ ತಗಂತಾರ ಅದಕ್ಕ ಅಧಿಕಾರ? ಗಿಫ್ಟ್ ಅಂದ್ರೆ ನಮ್ಗೆ ಯಾರ್ಯಾರು ಸತ್ರುನು ಯಾರು ಸರ್ಕಾರದವ್ರು ಬರಲ್ಲ. ಆ ಮನುಷ್ಯನ ಯಾಕಂದ್ರೆ ಇಲ್ಲ ನಮಗೆ. ಇವಾಗ ನಮಗೆ ಹೋರಾಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸತೀಶ್, ನಾರಪ್ಪ, ಆಂಜಿನಪ್ಪ, ಅಜ್ಜಯ್ಯ, ಪಾಪಮ್ಮ, ರತ್ನಮ್ಮ, ಉಚ್ಚಂಗಮ್ಮ ಸೇರಿದಂತೆ ಗ್ರಾಮಸ್ಥರು, ನಿವಾಸಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.